ಕರ್ತನ ಸಂತೈಸುವ ವಾರ್ತೆ. ಕ್ರಿಸ್ತನಲ್ಲಿಯೇ ದೇವರ ಸರ್ವ ಸಂಪೂರ್ಣತೆಯು ಅವತರಿಸಿ ವಾಸಮಾಡುತ್ತದೆ ಮತ್ತು ನೀವು ಅವರಲ್ಲಿದ್ದುಕೊಂಡೇ ಪರಿಪೂರ್ಣತೆಯನ್ನು ಹೊಂದಿದವರಾಗಿದ್ದೀರಿ. ಕೊಲೊಸ್ಸೆಯವರಿಗೆ ಎರಡು ಒಂಬತ್ತು ಹತ್ತು. ಕ್ರಿಸ್ತನಲ್ಲಿ ನನ್ನ ಪ್ರಿಯ ಸ್ನೇಹಿತರೆ, ಕ್ರಿಸ್ತ ಯೇಸುವಿನಲ್ಲಿ ನಾವು ಯಾರಾಗಿದ್ದೇವೆ? ನಾವು ದೇವರೊಂದಿಗೆ ಐಕ್ಯರಾಗಿ ಅವರ ಪೂರ್ಣತೆಯಿಂದ ತುಂಬಿದ್ದೇವೆ ಮತ್ತು ಅವರನ್ನು ಮೆಚ್ಚಿಸುವ ಜೀವನವನ್ನು ನಡೆಸಲು ಅಧಿಕಾರವನ್ನು ಹೊಂದಿದ್ದೇವೆ. ಅವರು ಪ್ರತಿಯೊಬ್ಬ ನಿಜವಾದ ವಿಶ್ವಾಸಿಯನ್ನು ತಮ್ಮತನದಿಂದ, ಪವಿತ್ರಾತ್ಮರಿಂದ ಮತ್ತು ತಮ್ಮ ಮಹಿಮೆಗಾಗಿ ವಿಜಯದಲ್ಲಿ ಬದುಕಲು ಅಗತ್ಯವಾದ ಎಲ್ಲ ಕೃಪೆಯನ್ನು ಮತ್ತು ಶಕ್ತಿಯಿಂದ ತುಂಬಿಸಿದ್ದಾರೆ. ಕ್ರಿಸ್ತನು ವಿಶ್ವಾಸಿಗಳಿಗೆ ರಕ್ಷಣೆಯ ಮತ್ತು ಆಧ್ಯಾತ್ಮಿಕ ಜೀವನದ ಸಂಪೂರ್ಣವಾದ ಮತ್ತು ಸಾಕಾದ ಆಧಾರವಾಗಿದ್ದಾರೆ. ಆಮೇನ್.